Welcome to my channel. Ramachari ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ರಾಮಾಚಾರಿ ಮಾನ್ಯತಾ ಮನೆಗೆ ಬಂದು ನಾಟಕ ಆಡ್ತಿರ್ತಾರೆ. ನನ್ನನ್ನ ಅವನ ಮುಂದೆ ಲಾಯಕ್ಕಿಲ್ಲ ಅನ್ನೋ ತರ ಮಾತಾಡ್ತಿದ್ರು. ಹೊರಗಡೆ ನಗ್ನಗ್ತಾ ನಾಟಕ ಮಾಡ್ತಿದ್ರು. ನನ್ಗಂತೂ ಅವನ್ ಮೇಲೆ ಸಿಕ್ಕಾಪಟ್ಟೆ ಕೋಪ ಇತ್ತು. ನಾನು ಕೂಡ ಅವನನ್ನ ಮುಗಿಸ್ಬಿಡೋಣ ಅಂತ ಕಾಯ್ತಾ ಇದ್ದೆ. ಆದ್ರೆ ದೇವ್ರಗಳ ತರ ನೀವು ಬಂದು ಅವನನ್ನ ಅಂತ್ಯ ಮಾಡಿ ನಂಗಂತೂ ಖುಷಿ ಮಾಡಿದೀರಾ, ಅದಕ್ಕೋಸ್ಕರ thanks ಅಂತ ಹೇಳೋಗೋಣ ಅಂತ ಬಂದೆ ಅಂತ ರಾಮಾಚಾರಿ ಹೇಳ್ತಿರೆ. ರುಕ್ಕುಗಂತೂ ಖುಷಿ ಆಗ್ತಿರುತ್ತೆ. ನೀನ್ ಹೇಳ್ತಿರೋದೆಲ್ಲ ನಿಜನಾ, ಏನೋ ನಂಬಕ್ ಆಗ್ತೀರಾ ಅಂತ ನವದೀಪ್ ಹೇಳ್ತಾರೆ. ಹೌದು, ಅವ್ನ್ ಹೇಳ್ತಿರೋದು ನಿಜಾನೇ ಅಂತ ಮಾನ್ಯತಾ ಹೇಳ್ತಾರೆ. ಮಾನ್ಯತಾಜಿ, ನೀವ್ ಏನ್ ಹೇಳ್ತಿದ್ದೀರಾ ಅಂತ ನವದೀಪ್ ಹೇಳ್ತಾರೆ. ನಂಗೆ ಕಿಟ್ಟಿ ಬಗ್ಗೆ ಚೆನ್ನಾಗ್ ಗೊತ್ತು. ಇವ್ನ್ ರಾಮಾಚಾರಿ ಟ್ವಿನ್ ಆಗಿದ್ರು. ಬೇಸಿಕಲಿ ಇವನೊಬ್ಬ ರೌಡಿ. ಇವ್ನ್ ಕ್ಯಾರೆಕ್ಟರ್ ಆಟಿಟ್ಯೂಡ್ ಎಲ್ಲ ನಂಗ್ ಚೆನ್ನಾಗ್ ಗೊತ್ತು. ಮೊದ್ಲು ಇವನು ನನ್ ಕಡೆನೆ ಇದ್ದ, ಆಮೇಲೆ ಇವನು ಒಳ್ಳೆಯವನಾಗ್ಬಿಟ್ಟ. ಈಗ ಅರ್ಥ ಆಗ್ತಿದೆ ಇವನು ಬದ್ಲಾಗಿಲ್ಲ, ಬದ್ಲಾಗಿರೋ ತರ ನಾಟಕ ಆಡ್ತಿದ್ದಾನೆ. ನಾನ್ ಹೇಳ್ತಿರೋದೆಲ್ಲ ನಿಜಾನೇ ಅಲ್ವಾ ರಾಮಾಚಾರಿ ಅಂತ ಮಾನ್ಯತಾ ಹೇಳ್ತಿರೆ. ರಾಮಾಚಾರಿಗಂತೂ ಶಾಕ್ ಆಗ್ಬಿಡುತ್ತೆ. ಅಲ್ಲಲ್ಲ ಕಿಟ್ಟಿ ಅಂತ ಇಲ್ಲಿ ಮಾನ್ಯತಾ ರಾಮಾಚಾರಿನ ಕೇಳ್ತಾರೆ. ಹೌದೌದು, ನೀವ್ ಹೇಳ್ತಿರೋದು ನಿಜಾನೇ. ಒಟ್ನಲ್ಲಿ ನಂಗೊಂದೇ ಇದ್ದಿದ್ ಸಮಸ್ಯೆನ ನೀವೆಲ್ಲ ಬೇಸಮೇತ ಕಿತ್ತು ಹೊಸ್ಕಾಕಿದ್ದಕ್ಕೆ ತುಂಬಾ thanks. ಆಮೇಲೆ ಈ ಹೆಣ್ಮಕ್ಳು ವಿಚಾರ ಅವ್ರ ಮನ್ಸು ವಿಚಿತ್ರ ಅಲ್ವಾ? ಈ ವಿಷಯ ನನ್ ಹೆಂಡತಿಗೆ ಹೇಳಿದ್ರೆ ಅವಳಲ್ಲಿ ಹೋಗಿ ಚಾರುಗೆ ಹತ್ರ ಬಾಯ್ ಬಿಟ್ಬಿಡ್ತಾಳು ಅಂತ ಹೇಳಿ ನಾನು ಕೂಡ ಅವಳ ಹತ್ರ ಈ ವಿಷಯನ ಮುಚ್ಚಿಟ್ಟಿದ್ದೆ. ಆಮೇಲೆ ಮಾನ್ಯತಾ ಮೇಡಮ್ ಎಲ್ಲೋ ಒಂದ್ ಕಡೆ ಚಾರು ನಿಮ್ ಮಗಳಾಗಿರೋದ್ರಿಂದ ಎಲ್ರು ಅವಳ ಜೊತೆ ಮಾತಾಡ್ಕೊಂಡು ರಾಮಾಚಾರಿ ಜೊತೆ ರಾಜಿಯಾಗಿ ಇದಕ್ಕೋಸ್ಕರ ನಿಮ್ಮ ಹತ್ರನೂ ಕೂಡ ಈ ವಿಷಯ ಮುಚ್ಚಿಟ್ಟಿದ್ದೆ. ಆದ್ರೆ ಇವತ್ತಂತೂ ತುಂಬಾ ಖುಷಿ ಆಗ್ತಿದೆ. ರಾಮಾಚಾರಿ ಸಾವಿಗೆ ಕಾರಣ ಆಗಿರೋ ಎಲ್ರಿಗೂ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ. ನನ್ ಶತ್ರುನ ನೀವುಗಳೇ ಸಾಯಿಸಿರೋದು ಅಂತ ಗೊತ್ತಾದ್ಮೇಲೆ ಇಲ್ಲಿ ಬಂದು ಒಂದ್ ಹ್ಯಾಂಡ್ ಶೇಕ್ ಕೊಟ್ಟು thanks ಹೇಳಿಲ್ಲ ಅಂದ್ರೆ ತಪ್ಪಾಗುತ್ತೆ ಅಂತ ಹೇಳಿ ಇಲ್ಲಿ ಬಂದೆ ಅಂತ ಹೇಳಿ ಇಲ್ಲಿ ರಾಮಾಚಾರಿ ಮಾನ್ಯತಾಗೆ ಶೇಕ್ ಹ್ಯಾಂಡ್ ಕೊಡೋದಕ್ಕೆ ಹೋಗ್ತಿರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ರುಕ್ಕುಗಂತೂ ತುಂಬಾ ಖುಷಿ ಆಗ್ಬಿಡುತ್ತೆ. ಕೃಷ್ಣ ಅಂತ ಹೇಳಿ ಬರ್ತಾರೆ. ರಾಮಾಚಾರಿಗಂತೂ ರುಕ್ಕು ಅಲ್ಲಿರೋದ್ ನೋಡಿ ತುಂಬಾ ಶಾಕ್ ಆಗುತ್ತೆ. ಕೃಷ್ಣ, ನೀನ್ ಹೇಳ್ತಿರೋದೆಲ್ಲ ನಿಜನಾ? ನಿಜವಾಗ್ಲೂ ನನ್ ಕೈಲಿ ನಂಬಕ್ಕೆ ಆಗ್ತಿಲ್ಲ. ನಾನ್ ಇಲ್ಲೇನ್ ಮಾಡ್ತಿದ್ದೀನಿ ಅಂತ ಯೋಚನೆ ಮಾಡ್ತಿದ್ಯಾ? ಜೊತೆಗೂ ಇವ್ರನ್ನೆಲ್ಲ ಹೋಗ್ಲಿ ಹೋಗ್ಲಿ thanks ಹೇಳ್ತಿದ್ದಲ್ಲ, ಆ ಗ್ಯಾಂಗ್ ಅಲ್ಲಿ ನಾನು ಕೂಡ ಒಬ್ಳು. ಹೌದು ಕೃಷ್ಣ, ನೀನು ಅವನ್ ಕಡೆಯವರು ಅಂತ ಅನ್ಕೊಂಡು ಎದ್ರುಕೊಂಡು ನಿನ್ನ ಹತ್ರ ಎಲ್ಲಾ ವಿಷಯನೂ ಮುಚ್ಚಿಟ್ಬಿಟ್ಟೆ. ಆಮೇಲೆ ಭಯದಲ್ಲಿ ಎಲ್ಲಾ ಕೆಲ್ಸ ಮುಗಿಸ್ಬಿಟ್ವಿ ಅಂತ ರುಕ್ಕು ಹೇಳ್ತಾರೆ. ಮುಗಿಸ್ಬಿಟ್ವಿ ಅಂದ್ರೆ ಏನು ಅಂತ ರಾಮಾಚಾರಿ ಕೇಳ್ತಾರೆ. ಇದೇನ್ ಈ ತರ ಕೇಳ್ಬಿಟ್ಟೆ? ರಾಮಾಚಾರಿಗೆ ಮೊದ್ಲು ಚುಚ್ಚಿದೆ ನಾನು. ನನ್ನನ್ನ ಅಲ್ಲಿ ನೋಡಿದಕ್ಕೂ ಏನೋ ಗೊತ್ತಿಲ್ಲ, ನನ್ನ ನೋಡಿ ಪಾಪ ಆಫ್ ಆಗ್ಬಿಟ್ಟ. ಅವ್ನ್ ಬಾಯಿಗೆ ಬಟ್ಟೆ ತುರುಕ್ತಿದ್ರು, ಕಮ ಕಿಮಕ್ ಅನ್ಲಿಲ್ಲ ಅವನು ಅಂತ ರುಕ್ಕು ಹೇಳ್ತಿರ್ತಾರೆ. ಏನ್ ರುಕ್ಕು, ಬರೀ ನಿನ್ ಬಗ್ಗೆನೇ ಹೊಗ್ಳ್ಕೊತಿದ್ಯಲ್ಲ, ನನ್ ಬಗ್ಗೆನೂ ಸ್ವಲ್ಪ ನಿನ್ ಗಂಡನ ಹತ್ರ ಹೇಳ್ಬಾರ್ದಾ ಅಂತ ಮಾನ್ಯತಾ ಹೇಳ್ತಾರೆ. ಹೌದು ಕೃಷ್ಣ, ಈ ಮಾನ್ಯತಾ ಅವರು ಅಂತ ಹೇಳಿ ಮಾನ್ಯತಾ ರಾಮಾಚಾರಿ ಅನ್ಕೊಂಡು ಕಿಟ್ಟಿನ ಅಂತ್ಯ ಮಾಡಿದ್ ಹೇಗೆ ಎಲ್ಲಾನು ಇಲ್ಲಿ ರುಕ್ಕು ಹೇಳ್ಬಿಡ್ತಾರೆ. ಇನ್ ಮುಂದೆ ನೋಡ್ಕೋ ಕೃಷ್ಣ, ನನ್ ಗಂಡ ನನ್ ಜೊತೆ ಇದ್ದಾನೆ ಅಂತ ಗೊತ್ತಾದ್ಮೇಲೆ ಚೆನ್ನಾಗಿ ಆಟ ಆಡ್ತೀನಿ ಅಂತ ರುಕ್ಕು ಹೇಳ್ತಿದ್ರೆ ರಾಮಾಚಾರಿ ಅಂತೂ ಶಾಕ್ ಅಲ್ಲೇ ರುಕ್ಕುನ ನೋಡ್ತಿರ್ತಾರೆ. ಆ ಕಡೆ ಚಾರು ಜಾನ್ಕಮ್ಮ ಹಾಗೆ ಅಜ್ಜಿ ಜೊತೆ ಮಾತಾಡಕ್ ಬರ್ತಾರೆ. ನೀವಿಬ್ರು ಇಲ್ಲೇ ಇದ್ದೀರಾ, ನಿಮ್ಮ ಹತ್ರ ನನ್ಗೇನೋ ಕೇಳ್ಬೇಕಾಗಿತ್ತು ಅಂತ ಚಾರು ಹೇಳ್ತಾರೆ. ಏನ್ ಚಾರು ಅದು ಅಂತ ಜಾನ್ಕಮ್ಮ ಕೇಳ್ತಾರೆ. ಅತ್ತೆ ಸೀಮಂತ ಎಷ್ಟೇ ತಿಂಗ್ಳಿಗ್ ಮಾಡ್ತಾರೆ ಅಂತ ಚಾರು ಕೇಳ್ತಾರೆ. ಆಗ ಜಾನ್ಕಮ್ಮ ಅಂತೂ ಶಾಕ್ ಅಲ್ಲಿ ಚಾರುನೇ ನೋಡ್ತಿರ್ತಾರೆ. ಏಳ್ ತಿಂಗಳಿಗೆ ಅಥವಾ ಒಂಬತ್ ತಿಂಗಳಿಗೆ ಅಂತ ಜಾನ್ಕಮ್ಮ ಬೇಜಾರ್ ಮಾಡ್ಕೊಂಡು ಹೇಳ್ತಾರೆ. ಹೌದಾ ಅತ್ತೆಮ್ಮ, ಹಾಗಾದ್ರೆ ನಂಗೆ ಈಗ ಆರನೇ ತಿಂಗಳು ನಡೀತಾ ಇದೆ, ಮುಂದಿನ ತಿಂಗಳು ಏಳನೇ ತಿಂಗಳು ಬೀಳುತ್ತೆ. ನನ್ ಸೀಮಂತನ ಏಳನೇ ತಿಂಗ್ಳಿಗ್ ಮಾಡದ್ವಾ ಅಥವಾ ಒಂಬತ್ತನೇ ತಿಂಗಳಿಗೆ ಮಾಡೋಣವಾ? ಚಾರು ಕೇಳ್ತಿದ್ರೆ ಜಾನ್ಕಮ್ಮ ಹಾಗೂ ಅಜ್ಜಿ ಮಾತ್ರ ಶಾಕ್ ಅಲ್ಲಿ ಚಾರು ನೋಡ್ತಾರೆ. ಅಜ್ಜಿ ನೀವಾದ್ರೂ ಹೇಳಿ ಅಂತ ಇಲ್ಲಿ ಚಾರು ಕೇಳ್ತಾರೆ. ಅದು ಅಂತ ಹೇಳಕ್ ಹೋಗ್ತಾರೆ. ಬೇಡ ಬೇಡ ಇರಿ, ನಾನೇ ಬರ್ತೀನಿ ಅಂತ ಹೇಳಿ ಚಾರು ಅಜ್ಜಿ ಪಕ್ಕ ಕೂತ್ಕೋತಾರೆ. ಒಂಬತ್ ತಿಂಗಳಾದ್ರೆ ಹೊಟ್ಟೆ ದಪ್ಪ ಆಗಿರುತ್ತೆ, ಸೀರೆ ಉಟ್ಕೊಂಡು ಫಂಕ್ಷನ್ ಅಲ್ಲಿ ಓಡಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಏಳನೇ ತಿಂಗಳಿಗೆ ಸೀಮಂತ ಮಾಡ್ಬಿಡೋಣ, ಇದೇನಿದು, ನಾನು ಅಷ್ಟೊತ್ತಿಂದ ಮಾತಾಡ್ತಿದ್ರೆ ಯಾಕೆ ನೀವಿಬ್ರು ಮಾತಾಡ್ತಾನೆ ಇಲ್ವಲ್ಲ? ಸರಿ, ನನ್ ಸೀಮಂತ ಮಾಡ್ತೀರಲ್ವಾ ಅಂತ ಚಾರು ಕೇಳ್ತಾರೆ. ಅದಕ್ಕೆ ನಮ್ಮ ಮಾಡಿದ್ರಾಯ್ತು ಅಂತ ಜಾನಕಮ್ಮ ಹೇಳ್ತಾರೆ. ಅಜ್ಜಿ ನೀವ್ ಹೇಳಿ ಅಂತ ಚಾರು ಹೇಳ್ತಾರೆ. ಹೇಳಿದ್ಲಲ್ಲಮ್ಮ, ಜಾನಕಿ ಹೇಳಿದ್ಲಲ್ಲ, ಮಾಡೋಣ ಅಂತ ಹೇಳಿದ್ಲಲ್ಲ, ಮಾಡೋಣ ಅಂತ ಅಜ್ಜಿ ಹೇಳ್ತಾರೆ. Thanks ಅಂತ ಚಾರು ಹೇಳ್ತಾರೆ. ನಿನಗ್ ಮಾಡಿದ್ರೇನೆ ಸೀಮಂತ ಮಾಡಿದ್ರೆ ಖುಷಿ ಆಗಿರ್ತೀಯ ಅಂದ್ರೆ ನಾವು ಮಾಡ್ತೀವಮ್ಮ. ನೀನ್ ಖುಷಿಯಾಗಿದ್ರೆ ನಮ್ ಜಾನಕಿ ಖುಷಿಯಾಗಿರ್ತಾಳೆ, ನಮ್ ಜಾನಕಿ ಖುಷಿಯಾಗಿದ್ರೆ ನಾನ್ ಖುಷಿಯಾಗಿರ್ತೀನಿ, ಎಲ್ರೂ ಖುಷಿಯಾಗಿರ್ತೀವಿ ಅಂತ ಅಜ್ಜಿ ಹೇಳ್ತಾರೆ. ಸರಿ ಅಂತ ಹೇಳಿ ಇಲ್ಲಿ ಚಾರು ಅಲ್ಲಿಂದ ಹೊರಟೋಗ್ತಾರೆ. ಜಾನಕಿ ಇದೇನೇ ಇದು, ನಿನ್ನೆವರೆಗೂ ನಾನ್ ಬದುಕಲ್ಲ ಬದುಕಲ್ಲ ಅಂತ ಹೇಳಿ ಕಣ್ಣೀರಾಗ್ತಿದ್ಲು, ಇವತ್ ನೋಡಿದ್ರೆ ಎಷ್ಟು ಉತ್ಸಾಹ ಉಲ್ಲಾಸದಿಂದ ಸಂತೋಷವಾಗಿದ್ದಾಳೆ. ಅದೇನಾಯ್ತು ಅಂತ ಅರ್ಥನೇ ಆಗ್ತಿಲ್ಲ, ಏನೇ ಇದು ಅಂತ ಅಜ್ಜಿ ಕೇಳ್ತಾರೆ. ಕಾಲಕ್ಕೆ ಎಲ್ಲದಕ್ಕ ಮರ್ಸೋ ಅಂತ ಶಕ್ತಿ ಇದೆ ಅಂತ ಹೇಳ್ತಾರಲ್ಲ, ನಮ್ ಚಾರು ನೋಡಿದ್ರೆ ಈಗ ಅರ್ಥ ಆಗ್ತಿದೆ ಅಂತ ಜಾನಕಮ್ಮ ಹೇಳ್ತಾರೆ. ಆದ್ರೂ ಅವಳು ಇಷ್ಟ ಬೇಗ ಹೇಗ್ ಬದಲಾದ್ರು ಅಂತ ಯೋಚನೆ ಮಾಡ್ತಿದ್ದೀನಿ ಅಂತ ಅಜ್ಜಿ ಹೇಳ್ತಿರ್ತಾರೆ. ಇಲ್ಲಿ ಜಾನಕಮ್ಮ ಹಾಗೂ ಅಜ್ಜಿ ಮಾತಾಡೋದನ್ನ ಮುರಾರಿ ಕೇಳಿಸ್ಕೊತಿರ್ತಾರೆ. ನಿಮ್ ಮಗ ಹೇಳಿರೋ ಮಾತನ್ನ ಗಂಭೀರವಾಗಿ ತಗೊಂಡಿದ್ದಾಳೆ ಅನ್ಸುತ್ತೆ, ಅದಕ್ಕೋಸ್ಕರ ಅವಳಿಗೆ ಅವಳೇ ಧೈರ್ಯ ಹೇಳ್ಕೊಂಡಿದ್ದಾಳೆ ಅಂತ ನಂಗ್ ಅನಿಸ್ತಿದೆ ಅಂತ ಜಾನಕಮ್ಮ ಹೇಳ್ತಾರೆ. ಆ ಕಡೆ ಮುರಾರಿ ಮನ್ಸಲ್ಲಿ ಅನ್ಕೋತಾರೆ, ರಾಮಾಚಾರಿ ಬದುಕಿಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಚಾರು ಅತ್ತಿಗೆಗೆ ಅದೇನಾಗ್ತಿದೋ ಏನೋ. ಸದ್ಯ ರಾಮಾಚಾರಿಗೆ ಏನೋ ಆಗ್ತಿರೋದ್ರಿಂದ ಇಲ್ಲಿ ಅದ್ಕೆ ಜೀವಂತವಾಗಿ ಇದಾರೆ ಅಂತ ಮುರಾರಿ ಮನ್ಸಲ್ಲಿ ಅನ್ಕೋತಾರೆ. ಆ ಕಡೆ ಮಾನ್ಯತಾ ಮನೇಲಿ ಮಾನ್ಯತಾ ಮಾತಾಡ್ತಿರ್ತಾರೆ. ಕಿಟ್ಟಿ, ನಾನು ಇಷ್ಟೆಲ್ಲ ಯಾಕೆ ಮಾಡ್ದೆ ಗೊತ್ತಾ ಅಂತ ಮಾನ್ಯತಾ ಹೇಳ್ತಾರೆ. ನಂಗೆ ಏನ್ ಗೊತ್ತಿಲ್ಲ ಅಂತ ಕಿಟ್ಟಿ ಹೇಳ್ತಾರೆ. ರಾಮಾಚಾರಿನ ಮದ್ವೆ ಆಗಿರೋ ನನ್ ಚಾರು ಬೇಬಿನ ನನ್ ಮತ್ತೆ ವಾಪಸ್ಸು ನನ್ ಬೇಬಿಯಾಗಿ ನಾನು ಕರ್ಕೋಬೇಕು, ಅದಕ್ಕೆ ನನ್ ಬೇಬಿನ ಮುದ್ ಮುದ್ದಾಗಿ ಸಾಕಿ ಮಿಡಲ್ ಕ್ಲಾಸ್ ರಾಮಾಚಾರಿ ಜೊತೆ ಬದುಕದನ್ನ ನಾನ್ ನೋಡಕ್ ಆಗ್ತಿರ್ಲಿಲ್ಲ, ಅದಕ್ಕೋಸ್ಕರ ನನ್ ಬೇಬಿ ಮನ್ಸನ್ನ ಬದಲಾಯಿಸಿ ನನ್ನ ಹತ್ರ ಕರ್ಕೊಂಡ್ ಬರೋದಕ್ಕೆ ನಾನಂತೂ ಎಷ್ಟೊಂದು ಪ್ರಯತ್ನ ಪಟ್ಬಿಟ್ಟೆ. ಆದ್ರೆ ಅವಳ ಮನ್ಸಂತೂ ಬದ್ಲಾಗ್ಲೇ ಇಲ್ಲ. ಆಮೇಲಿಂದ ದರಿದ್ರದವನು ಬದುಕಿರೋವರ್ಗು ನನ್ ಬೇಬಿ ನಂಗೆ ಸಿಗೋದಿಲ್ಲ ಅಂತ ಗೊತ್ತಾಯ್ತು. ಅದಕ್ಕೆ ಈ ಡಿಸಿಷನ್ ತಗೊಂಡೆ. ನನ್ ಬೇಬಿ ಯಾಕೆ ಆ ರಾಮಾಚಾರಿ ಆ ರಾಮಾಚಾರಿ ಅಂತ ಹೇಳಿ ಅವನ್ ಜೊತೆ ಬದುಕೋದು, ಆಮೇಲೆ ಅವನನ್ನೇ ಅಂತ್ಯ ಮಾಡ್ಬಿಟ್ರೆ ನನ್ ಬೇಬಿ ನನ್ ಜೊತೆ ವಾಪಸ್ ಬರ್ಲೇಬೇಕಲ್ವಾ? ಪ್ಲಾನ್ ಮಾಡಿ ರಾಜಿ ಅನ್ನೋಳ್ನ ರಾಮಾಚಾರಿ ಮನೆ ಕಳ್ಸಿ ಹಾಗೆ ಅವಳ ಜೊತೆ ರಾಮಾಚಾರಿನ ನಾವಿರೋ ಕಡೆ ಕಲ್ಸ್ಕೊಂಡು ಅವನ್ನ ಮುಗಿಸ್ಬಿಟ್ವಿ ಅಂತ ಮಾನ್ಯತಾ ಹೇಳ್ತಿದೆ. ರಾಮಾಚಾರಿಗಂತೂ ಶಾಕ್ ಆಗ್ತಿರುತ್ತೆ. ಮಾನ್ಯತಾ ಅವ್ರೆ, ಏನ್ ನಿಮ್ ಬಗ್ಗೆನೇ ಹೇಳ್ಕೊತಿದ್ದೀರಾ, ಮೊದ್ಲು ಚುಚ್ಚಿದೆ ನಾನಲ್ವಾ ಅಂತ ರುಕ್ಕು ಹೇಳ್ತಾರೆ. ಹೌದೌದೌದು, ಅವ್ರೇ ಅವ್ರೇ ಅಂತ ಇಲ್ಲಿ ಜಿಕೆ ಹೇಳ್ತಾರೆ. ಎಸ್, ಆ ಕ್ರೆಡಿಟ್ ನ ನನ್ಗೂ ಕೂಡ ಕೊಡ್ಬೇಕಲ್ವಾ ಅಂತ ರುಕ್ಕು ಹೇಳ್ತಾರೆ. ಹೌದೌದು ರುಕ್ಕು, ನಿನ್ಗೂ ಕೂಡ ಅವನ ಮೇಲೆ ಎಷ್ಟೊಂದು ಕೋಪ ಐತಲ್ವಾ ಅಂತ ಮಾನ್ಯತಾ ಹೇಳ್ತಾರೆ. ಆಕ್ಚುಲಿ ನನ್ಗೆ ರಾಮಾಚಾರಿ ಮೇಲೆ ಯಾವ ಕೋಪನೂ ಇರ್ಲಿಲ್ಲ, ಇದ್ದಿದ್ದೆಲ್ಲ ಅವ್ನ್ ಹೆಂಡತಿ ಚಾರು ಮೇಲೆ. ಅವಳು ಯಾವಾಗ್ಲೂ ಹೇಳ್ತಾ ಇದ್ಲು ನನ್ ಜೀವನೇ ನನ್ ಗಂಡ ಅಂತ. ಅದಕ್ಕೋಸ್ಕರ ರಾಮಾಚಾರಿನೇ ಮುಗಿಸ್ಬಿಟ್ರೆ ಅವಳ ಕತ್ತಲ್ಲಿ ತಾಳಿ ಇಲ್ದೆ, ಅವಳ ಹಣೆಯಲ್ಲಿ ಕುಂಕುಮ ಇಲ್ದೆ ಅಳದನ ಗೋಳಾಡೋದನ ನನ್ ಕಣ್ತುಂಬ ನೋಡಿ ಆನಂದ ಪಡ್ಬೇಕು ಅಂತಾನೆ ನಾನ್ ಈ ಕೆಲ್ಸಕ್ಕೆ ಕೈ ಹಾಕಿದ್ದು. ಇಷ್ಟು ದಿನ ಮುತ್ತೈದೆ ಆಗಿದ್ದ ಚಾರು ಈಗ ವಿಧವೆ ಆಗಿರೋದನ್ನ ನೋಡೋದಕ್ಕೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ರುಕ್ಕು ಹೇಳ್ಬಿಡ್ತಾರೆ. ಅದನ್ನೆಲ್ಲ ಕೇಳಿಸ್ಕೊಂಡು ರಾಮಾಚಾರಿಗಂತೂ ತುಂಬಾ ಕೋಪ ಬರುತ್ತೆ. ಛೇ, ಅದ್ಕೆಗೆ ಇಷ್ಟೊಂದು ದ್ವೇಷ ಆಯ್ತಾ ಅಂತ ಹೇಳಿ ರಾಮಾಚಾರಿ ಮನ್ಸಲ್ಲೇ ಅನ್ಕೋತಾರೆ. ಅದನ್ನೆಲ್ಲ ಬಾಯ್ಬಿಟ್ಟು ಹೇಳೋದು ಬೇಕಾಗಿಲ್ಲ ರುಕ್ಕು, ನಿನ್ನ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಖುಷಿಯಾಗಿದ್ಯಾ ಅಂತ ಅಂತ ಮಾನ್ಯತಾ ಹೇಳ್ತಾರೆ. ನಿನ್ನ ಹತ್ರ ಒಂದ್ ಮುಖ್ಯವಾಗಿರೋ ವಿಷಯ ಮಾತಾಡ್ಬೇಕಾಗಿತ್ತು ಅಂತ ಮಾನ್ಯತಾ ಹೇಳ್ತಾರೆ. ಅದೇನ್ ಹೇಳಿ ಅಂತ ಕಿಟಿ ಹೇಳ್ತಾರೆ. ನಿನ್ನಿಂದ ಒಂದ್ ಕೆಲ್ಸ ಮಾಡೋದ್ ಬಾಕಿ ಇದೆ ಅಂತ ಮಾನ್ಯತಾ ಹೇಳ್ತಿದ್ರೆ ಒಂದಲ್ಲ ತುಂಬಾ ಕೆಲ್ಸ ಮಾಡೋದ್ ಬಾಕಿ ಇದೆ, ಅದಕ್ಕೆ ಅಲ್ವಾ ಬಂದಿರೋದು ಅಂತ ರಾಮಾಚಾರಿ ಮನ್ಸಲ್ಲಿ ಅನ್ಕೋತಾರೆ. ಏನ್ ಯೋಚನೆ ಮಾಡ್ತಿದ್ಯಾ ಕಿಟಿ ಅಂತ ಮಾನ್ಯತಾ ಹೇಳ್ತಾರೆ. ಅದೇನ್ ಕೆಲ್ಸ ಅಂತ ಹೇಳಿ ಅಂತ ಕಿಟಿ ಅಂದ್ರೆ ರಾಮಾಚಾರಿ ಹೇಳ್ತಾರೆ. ಶತ್ರು ಆಗಿದ್ದ ರಾಮಾಚಾರಿ ಇವಾಗ ಹೋಗಿ ಪರಲೋಕಕ್ಕೆ ಸೇರಾಯ್ತು. ಈಗ ನನ್ ಬೇಬಿ ನನ್ನ ಹತ್ರ ಬರೋದೊಂದೇ ಬಾಕಿ ಇರುತ್ತೆ, ಅವಳು ಬಂದೇ ಬರ್ತಾಳೆ, ಅದು ಸ್ವಲ್ಪ ಟೈಮ್ ತಗೊಳುತ್ತೆ, ಆದ್ರೆ ಆ ಟೈಮ್ ನನ್ಗೆ ಕಾಯಕ್ಕಾಗಲ್ಲ. ಹೇಗಿದ್ರು ನೀನ್ ಆ ಮನೇಲೆ ಇರ್ತೀಯಲ್ಲ, ನೀನ್ ಮನ್ಸ್ ಮಾಡಿದ್ರೆ ಆದಷ್ಟು ಬೇಗ ನನ್ ಬೇಬಿನ ನನ್ ಜೊತೆ ಕಳಿಸ್ಬೋದು, ಏನಂತೀಯ ಅಂತ ಮಾನ್ಯತಾ ಕೇಳ್ತಾರೆ. ಅಷ್ಟೇ ತಾನೇ, ಚಾರು ನಾನ್ ನಿಮ್ ಮನೆಗೆ ವಾಪಸ್ ಕಳ್ಸೋ ಜವಾಬ್ದಾರಿ ನಂದು ಅಂತ ರಾಮಾಚಾರಿ ಹೇಳ್ತಾರೆ. ಹಾಗೆ ಅವ್ರ ಹೊಟ್ಟೆಲಿರೋ ಜೀವನೋ ಅವ್ರಪ್ಪ ಹೋಗಿರೋ ಕಡೆಗೆನೆ ಹೋಗೋದಕ್ಕೆ ವ್ಯವಸ್ಥೆ ಮಾಡ್ತೀಯಾ ಅಂತ ಮಾನ್ಯತಾ ಹೇಳ್ತಿದ್ರೆ ಆ ಅಂತ ಹೇಳಿ ನೋಡಿ ನಿಮ್ ಮಗಳು ಚಾರುನ ನಿಮ್ ಜೊತೆ ಸೇರ್ಸೋ ಜವಾಬ್ದಾರಿ ನಂದು, ಮಿಕ್ಕಿದೆಲ್ಲ ನೀವೇ ನೋಡ್ಕೋಬೇಕು ಅಂತ ರಾಮಾಚಾರಿ ಹೇಳ್ತಾರೆ. ಓಕೆ, ನನ್ ಬೇಬಿನ ನನ್ನ ಹತ್ರ ಕಳ್ಸ್ಕೊಟ್ಬಿಡು, ಮಿಕ್ಕಿದೆಲ್ಲ ನಾನ್ ನೋಡ್ಕೋತೀನಿ ಅಂತ ಮಾನ್ಯತಾ ಹೇಳ್ತಾರೆ. ಆಮೇಲೆ ರಾಮಾಚಾರಿ ಮುಂದೆ ಹೋಗ್ತಿರ್ತಾರೆ. ಪ್ಲೀಸ್ ಪ್ಲೀಸ್ ಕೃಷ್ಣ, ನಾನ್ ಇಲ್ಲೇ ಇರ್ತೀನಿ, ನಿಜವಾಗ್ಲೂ ನಂಗೆ ಆ ಮನೆಗ್ ಬರೋದಕ್ಕೆ ಇಷ್ಟ ಇಲ್ಲ, ಇಲ್ಲಿದ್ರೆ ಪಾರ್ಟಿ ಗಿರ್ಟಿ ಅಂತ ಮಾಡ್ಕೊಂಡು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು ಅದಕ್ಕೆ ಅಂತ ಇಲ್ಲಿ ರುಕ್ಕು ರಾಮಾಚಾರಿಗೆ ಹೇಳ್ತಾರೆ. ಹ್ಮ್ ಸರಿ, ನೀನು ಇಲ್ಲೇರು, ಆದ್ರೆ ಒಂದ್ ವಿಷಯ, ಚಾರಿಗೆ ನೀನ್ ಇವ್ರ ಜೊತೆ ಸೇರಿದ್ಯಾ ಅಂತ ವಿಷಯ ಗೊತ್ತಾಗದೆ ಬೇಡ ಅಂತ ರಾಮಾಚಾರಿ ಹೇಳ್ತಿದ್ರೆ ಸರಿ ಅಂತ ರುಕ್ಕು ಹೇಳ್ತಾರೆ. ಆಮೇಲೆ ರಾಮಾಚಾರಿ ಅಲ್ಲಿಂದ ಹೊರಟೋಗ್ತಾರೆ. ಆ ಕಡೆ ಚಾರು ಹಾಗೂ ಮುರಾರಿ ಆಚೆ ಕುತ್ಕೊಂಡು ಮಾತಾಡ್ತಿರ್ತಾರೆ. ಆ ರುಕ್ಕು ಈ ಮನೆಗೆ ಕೇಡ್ ಬಯಸಿದ್ಲು, ಅವಳು ಕೇಡ್ ಬಯಸಿದ್ರಿಂದ ಇವತ್ತು ಅವಳು ಅವಳ ಗಂಡನ್ನೇ ಕಳ್ಕೊಬಿಟ್ಲು, ಯಾರಿಗೂ ಗೊತ್ತಾಗಲ್ಲ ಅಂತ ಹೇಳಿ ಮನುಷ್ಯ ಬೇಜಾನ್ ಆಟ ಆಡ್ತಾನೆ, ಆದ್ರೆ ಮೇಲೊಬ್ಬ ನಮ್ಮನೆಲ್ಲ ನೋಡ್ತಿರ್ತಾರೆ ಅಂತ ಮುರಾರಿ ಹೇಳ್ತಾರೆ. ಮುರಾರಿ ಹಾಗೆಲ್ಲ ಮಾತಾಡ್ಬಾರ್ದು, ರಾಮಾಚಾರಿ ಬದುಕಿದ್ದಾನೆ ಅಂತ ಗೊತ್ತಾದಾಗ ನಂಗೆ ಎಷ್ಟು ಸಂತೋಷ ಆಯ್ತು, ಹಾಗೆ ಕೃಷ್ಣ ಸತ್ತೋಗಿದ್ದಾನೆ ಅಂತ ಗೊತ್ತಾದಾಗ ಅಷ್ಟೇ ದುಃಖ ಆಯ್ತು. ಪಾಪ ರುಕ್ಕು ಅವಳು ಕೂಡ ಒಂದ್ ಹೆಣ್ಣಲ್ವಾ, ಸತ್ತಿರೋದು ಕೃಷ್ಣ ಅಂತ ಅವಳಿಗಿನ್ನೂ ಗೊತ್ತಿಲ್ಲ, ಗೊತ್ತಾದ್ರೆ ಅದ್ ಹೇಗ್ ತಡ್ಕೋತಾಳೋ ಅಂತ ನೆನ್ಪಿಸ್ಕೊಂಡ್ರೆ ಭಯ ಆಗ್ತಿದೆ ಅಂತ ಚಾರು ಹೇಳ್ತಾರೆ. ಅಶೋ ಅದ್ಕೆ ಆ ರುಕ್ಕುನ ಸಾಮಾನ್ಯವಾದ ಹೆಣ್ಣಿಗೆ ಹೋಲ್ಸ್ಬೇಡಿ, ರುಕ್ಕು ಮನ್ಸು ಎಷ್ಟು ಕೆಟ್ಟದು ಅಂತ ನಮ್ಗೆಲ್ಲ ಗೊತ್ತಿರತ್ತೆ ಅಲ್ವಾ. ನಮ್ ಕೃಷ್ಣ ಈ ಮನೆ ಬಿಟ್ಟು ಹೋಗೋದಕ್ಕೆ ಅವಳು ತಾನೇ ಕಾರಣ, ಏನೇನೋ ಮಾಡಿ ಈ ಮನೆಯಿಂದ ಅವನನ್ನ ಆಚೆ ಕರ್ಕೊಂಡು ಹೋದ್ಲು. ಈಗ ನೋಡಿದ್ರೆ ಅವ್ರ ದುರ್ಬುದ್ಧಿಯಿಂದ ಪಾಪ ಕೃಷ್ಣ ಈ ಭೂಮಿಯಿಂದಾನೇ ಹೊರಟೋಗಾಯ್ತು ಅಂತ ಮುರಾರಿ ಹೇಳ್ತಾರೆ. ಆದ್ರೂ ಮುರಾರಿ ಇಂಥ ಪರಿಸ್ಥಿತಿ ನಮ್ ಶತ್ರುಗೂ ಕೂಡ ಬರಬಾರ್ದು, ಒಂದ್ ಹೆಣ್ಣು ಗಂಡನ್ ಕಳ್ಕೊಳ್ಳೋದು, ಮುತ್ತೈದೆತನ ಕಳ್ಕೊಳ್ಳೋದು ಅದು ಸಾವಿಗಿಂತ ಭಯಂಕರ ಅಂತ ಚಾರು ಮುರಾರಿ ಹೇಳ್ತಾರೆ. ಆ ಕಡೆ ಚೀಕೆ ಹೇಳ್ತಿರ್ತಾರೆ, ಇದೇ ಇದು ಕಹಾನಿಲಿ ಟ್ವಿಸ್ಟ್ ಅಂತ ಹೇಳ್ತಿರ್ತಾರೆ. ರೇನ್ ರುಕ್ಕು ನಿನ್ ಗಂಡನ್ ಬಗ್ಗೆ ನೀನೇ ಅರ್ಥ ಮಾಡ್ಕೊಂಡಿರ್ಲಿಲ್ವಲ್ಲ ಅಂತ ಹೇಳ್ತಾರೆ. ಈಗೇನಾಯ್ತು ಬಿಡಿ ಅಂತ ರುಕ್ಕು ಹೇಳ್ತಾರೆ. ಈ ವಿಷಯ ಮೊದ್ಲೇ ನಮ್ಗೆ ಗೊತ್ತಿದ್ರೆ ಇಷ್ಟೊಂದು ರಿಸ್ಕ್ ತಗೊಳ್ಳೋ ಅವಶ್ಯಕತೆನೇ ಇರ್ತಿರ್ಲಿಲ್ಲ ಅಂತ ಮಾನ್ಯತಾ ಹೇಳ್ತಾರೆ. ಮಾಡೋ ಕೆಲ್ಸ ಯಾಕ್ ನಾವ್ ಅಷ್ಟೊಂದ್ ತಲೆ ಕೆಡ್ಸ್ಕೊಂಡು ಮಾಡಿದ್ವಿ ಅಂತ ಮಾನ್ಯತಾ ಹೇಳ್ತಾರೆ. ಬಿಡಿ ಇವಾಗೆಲ್ಲ ಸರಿ ಹೋಯ್ತಲ್ಲ, ಎಲ್ಲ ಒಳ್ಳೇದೇ ಆಯ್ತು ಅಂತ ರುಕ್ಕು ಹೇಳ್ತಾರೆ. ಓಕೆ, ಈಗ ನಾನ್ ಬಂದಿರೋ ವಿಷಯ ಅಂತ ನವದೀಪ್ ಹೇಳ್ತಾರೆ. ಅಶೋ ನವದೀಪ್ ಅದೇ ನಾಳೆನೋ ನಾಳಿದ್ದು ಮಾಡ್ಕೊಂಡ್ರಾಯ್ತು, ಇವಾಗ ತುಂಬಾ ಖುಷಿಯಾಗಿದ್ದೀವಿ, ಆದಷ್ಟು ಬೇಗ ನನ್ ಮಗಳು ನನ್ನ ಹತ್ರ ವಾಪಸ್ ಬರ್ತಾಳೆ, let's celebrate ಅಂತ ಹೇಳಿ ಮಾನ್ಯತಾ ಹೇಳ್ತೀರ. ಮಾನ್ಯತಾ ಮಾತ್ ಕೇಳಿ ನವದೀಪ್ಗೆ ಕೋಪ ಬರುತ್ತೆ. ಆ ಕಡೆ ರಾಮಾಚಾರಿ ಮನೆಗ್ ವಾಪಸ್ ಹೋಗ್ತಾರೆ. ರಾಮಾಚಾರಿ ಮಾತಾಡಿದ್ದು ಹಾಗೆ ಇಲ್ಲಿ ಮಾನ್ಯತಾ ನನ್ ಬೇಬಿ ನಮ್ ಮನೆಗ್ ಬರ್ಬೇಕು ಅಂತ ಹೇಳಿದ್ದು ಪ್ರತಿಯೊಂದು ನೆನಪಿಸ್ಕೊಂಡು ಬೇಜಾರಲ್ಲಿರ್ತಾರೆ. ಅದನ್ನೆಲ್ಲ ಇಲ್ಲಿ ಮುರಾರಿ ಹಾಗೂ ಚಾರು ನೋಡ್ತಾರೆ. ರಾಮಾಚಾರಿ ಏನಾಯ್ತು, ಯಾಕೆ ಅಳ್ತಿದ್ಯಾ, ಏನಾಯ್ತು ಅಂತ ಇಲ್ಲಿ ಚಾರು ಕೇಳ್ತಾರೆ. ಆ ರಾಕ್ಷಸರನ್ನ ನೋಡಕ್ ಹೋಗಿದ್ದೆ ಅಂತ ರಾಮಾಚಾರಿ ಹೇಳ್ತಾರೆ. ಏನೋ ಆ ರಾಕ್ಷಸರು ಗುಂಪ, ಏನ್ ಹೇಳ್ತಿದ್ಯಾ ರಾಮಾಚಾರಿ ಅಂತ ಚಾರು ಕೇಳ್ತಾರೆ. ಮಾಮ ಮತ್ತೆ ನವದೀಪ್ ಇರೋ ಜಾಗಕ್ಕೆ ಹೋಗಿದ್ದೆ ರಾಮಾಚಾರಿ ಹೇಳ್ತಾರೆ. ನಿಂಗೇನೋ ತಲೆ ಕೆಟ್ಟಿದ್ಯೇನೋ ರಾಮಾಚಾರಿ, ನೀನ್ ಬದುಕಿದ್ಯಾ ಅಂತ ಗೊತ್ತಾದ್ರೆ ಅವ್ರಂತೂ ಸುಮ್ನೆ ಬಿಡ್ತಾರ ಅಂತ ಮುರಾರಿ ಬೈತಾರೆ. ಅಲ್ಲ ಕಣ ರಾಮಾಚಾರಿ, ನೀನ್ ಬದುಕಿರೋ ವಿಷಯ ಯಾರಿಗೂ ಗೊತ್ತಾಗ್ಬಾರ್ದು ಅಂತ ಹೇಳಿ ಮಾತಾಡ್ಕೊಂಡಿದ್ವಲ್ವಾ ಅಂತ ಚಾರು ಹೇಳ್ತಾರೆ. ನಾನ್ ಅಲ್ಲಿಗೆ ರಾಮಾಚಾರಿಯಾಗಿ ಹೋಗಿರ್ಲಿಲ್ಲ ಮೇಡಮ್, ಕೃಷ್ಣ ಆಗಿ ಹೋಗಿದ್ದೆ. ಆ ಶತ್ರುಗಳು ಎಲ್ಲ ಸೇರ್ಕೊಂಡು ನನ್ನನ್ನು ಮುಗಿಸಿ ಅವ್ರನ್ನೆಲ್ಲ ನಾಶ ಮಾಡ್ಬೇಕು ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡೆ ಹೋದೆ ಮೇಡಮ್. ಹೋಗಿ ನಾನೇ ಕೃಷ್ಣ ಅಂತ ಹೇಳ್ದೆ, ಕೃಷ್ಣ ಸಾಯಿಸಿ ಒಳ್ಳೆ ಕೆಲಸ ಮಾಡಿದ್ರಿ ಅಂತ ಹೇಳಿ ಹಾಗೆ ನಾನು ಅವ್ರಿಗೆ thanks ಹೇಳ್ದೆ ಅಂತ ಇಲ್ಲಿ ರಾಮಾಚಾರಿ ಹೇಳ್ತಾರೆ. ಅದಕ್ಕೆ ಅವ್ರು ಏನ್ ಹೇಳಿದ್ರು ಅಂತ ಇಲ್ಲಿ ಚಾರು ಕೇಳ್ತಾರೆ. ಸಂತೋಷದಿಂದ ಕುಂದು ಕುಬ್ಳಿಸಿದ್ರು. ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು ನಮ್ ಶತ್ರುಗಳ ಜೊತೆ ಒಬ್ಳು ದ್ರೋಹಿನೂ ಸೇರ್ಕೊಂಡಿದ್ದಾಳೆ ಅಂತ ಇಲ್ಲಿ ರಾಮಾಚಾರಿ ಹೇಳ್ತಾರೆ. ದ್ರೋಹಿನ ಯಾರ್ ರಾಮಾಚಾರಿ ಅಂತ ಚಾರು ಕೇಳ್ತಾರೆ. ಯಾರು? ನಮ್ ಕೃಷ್ಣನ ಹೆಂಡತಿ ರುಕ್ಮಿಣಿ ಬಗ್ಗೆ. ನಾವು ನಮ್ ಪ್ರಾಣನೇ ಒತ್ತೆ ಇಟ್ಟು ಆ ಕೃಷ್ಣನ್ ಜೊತೆ ಮದ್ವೆ ಮಾಡಿಸ್ಕೊಟ್ವಲ್ಲ ಆ ರುಕ್ಕು ಅಂತ ಇಲ್ಲಿ ರಾಮಾಚಾರಿ ಹೇಳ್ತಿದ್ರೆ ಮುರಾರಿ ಹಾಗೂ ಚಾರುಗೆ ಶಾಕ್ ಆಗುತ್ತೆ. ರಾಮಾಚಾರಿ ಏನ್ ಮಾತಾಡ್ತಿದ್ಯಾ, ರುಕ್ಕು ಯಾಕೆ ಅವ್ರ ಜೊತೆ ಸೇರ್ಕೋತಾಳೆ ಅಂತ ಚಾರು ಕೇಳ್ತಾರೆ. ಸೇಡ್ ತೀರ್ಸ್ಕೊಳಕ್ಕೆ, ನಿಮ್ ಮೇಲೆ ಸೇಡ್ ತೀರ್ಸ್ಕೊಳಕ್ಕೆ ಮೇಡಮ್ ಅಂತ ರಾಮಾಚಾರಿ ಹೇಳ್ತಾರೆ. ರುಕುಗೆ ನನ್ ಮೇಲೆ ಸೇಡ, ಏನ್ ಹೇಳ್ತಿದ್ಯಾ ರಾಮಾಚಾರಿ ಅಂತ ಚಾರು ಕೇಳ್ತಾರೆ. ಹೌದು ಮೇಡಮ್, ನೀವ್ ವಿದ್ವೆ ಆಗೋದನ್ನ ನೋಡದೆ ಅವಳ ಆಸೆ ಆಗಿತ್ತಂತೆ. ನೀವ್ ಕಣ್ಣೀರ್ ಹಾಕದ್ನ ನೋಡಿ ಸಂತೋಷ ಪಡೋದಕ್ಕೆ ಕಾಯ್ತಾ ಇದ್ಲಂತೆ. ನೀವ್ ವಿದ್ವೆ ಶಾಸ್ತ್ರ ಮಾಡ್ಬೇಕಾದ್ರೆ ಎಲ್ಲಾನು ನೋಡಿ ಎಂಜಾಯ್ ಮಾಡ್ತಿದ್ಲಂತೆ. ಅಷ್ಟೇ ಅಲ್ಲ ಮೇಡಮ್, ಅವಳಿಗೆ ನಮ್ಮ ಮೇಲೆಲ್ಲ ಎಷ್ಟು ದ್ವೇಷ ಇದೆ ಅಂದ್ರೆ ಕೃಷ್ಣನ ಅಂತ್ಯ ಮಾಡ್ಬೇಕಾದ್ರೆ ಮೊದ್ಲು ಚುಚ್ಚುದೇ ನಾನೇ ಅಂತ ಹೇಳಿ ಎಷ್ಟು ಹೆಮ್ಮೆಯಿಂದ ಹೇಳ್ಕೊತಿದ್ಲು ಅಂತ ರಾಮಾಚಾರಿ ಹೇಳ್ತಿದ್ರೆ ಚಾರು ಕಣ್ಣೀರಾಕ್ತಾರೆ. ರಾಮಾಚಾರಿ ಏನ್ ಹೇಳ್ತಿದ್ಯಾ ರಾಮಾಚಾರಿ, ನೀನು ಅನ್ಕೊಂಡು ಅವಳ ಗಂಟೆನಂತ್ಯ ಅವಳೇ ಮಾಡ್ಕೊಂಡ್ಲ ಅಂತ ಚಾರು ಹೇಳ್ತಾರೆ. ಅಯ್ಯೋ ಅದ್ಕೆ ನಾನ್ ಹೇಳಿಲ್ವಾ ನಿಮ್ಗೆ ರುಕ್ಕು ಸಾಮಾನ್ಯವಾದ ಹೆಣ್ಣಲ್ಲ ಅಂತ ಇವಾಗ ಗೊತ್ತಾಯ್ತಾ, ತನ್ ಗಂಟನೆ ಸಾಯಿಸುವಂತ ಹೆಮಾರಿ ಅಂತ ಮುರಾರಿ ಹೇಳ್ತಾರೆ. ಕೃಷ್ಣ ಮತ್ತೆ ರುಕ್ಕು ಒಂದಾಗ್ಬೇಕು, ಹಾಗೆ ಅವ್ರ ಸಂಸಾರ ಸರಿ ಮಾಡ್ಬೇಕು ಅಂತ ನಾವೆಲ್ಲ ಎಷ್ಟು ಕಷ್ಟಪಟ್ವಿ. ಅವಳು ನಮ್ಗೆ ಕೃತಜ್ಞತೆ ಹೇಳಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮ ಮೇಲೆ ಸೇಟ್ ತೀರ್ಸ್ಕೊಳಕ್ ಹೋಗಿ ಅವಳ ಕೈಯಾರೆ ಅವಳ ಗಂಡನ ಕೊಂದ್ಬಿಟ್ಲಲ್ಲ ರಾಮಾಚಾರಿ ಅಂತ ಚಾರು ಹೇಳ್ತಾರೆ. ಹೌದು, ಅವಳೇ ಕೃಷ್ಣನ ಎದೆಗೆ ಮೊದಲು ಚುಚ್ಚಿದ್ದು ಅವಳೇನೆ, ಅದನ್ನ ಅವಳೇ ಹೇಳ್ಕೊಂಡ್ಲು ಅಂತ ಹೇಳಿ ಇಲ್ಲಿ ರಾಮಾಚಾರಿ ತುಂಬಾ ಬೇಜಾರ್ ಮಾಡ್ಕೊಂಡು ಹೇಳ್ತಿದೆ. ಚಾರು ಹಾಗೂ ಮುರಾರಿ ಅಳ್ತಾ ಇರ್ತಾರೆ. ಈ ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank.